ಕ್ಷಣ ಹೊತ್ತು ಆಣಿ ಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ವರ್ಷಕ್ಕೆ ಸಾವಿರದ ಎಂಟುನೂರು ಹೊಸ ಆಸ್ಪತ್ರೆಗಳನ್ನು ಸ್ಥಾಪಿಸಬಹುದು. ಇಲ್ಲೊಂದು ನಿಜ ಜೀವನದ ಘಟನೆ ಇದೆ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರ ಒಂದು ಮಧ್ಯಾಹ್ನ ಮುಂಬೈನ ಮುಖ್ಯ ರಸ್ತೆಯಲ್ಲಿ ಅಸಂಖ್ಯಾತ ಪಾದಚಾರಿಗಳ ವಾಹನಗಳ ಓಡಾಟ. ಎಲ್ಲರಿಗೂ ಅವಸರ, ಯಾರಿಗೂ ಪುರ್ಸೊತ್ತಿಲ್ಲ. ಫುಟ್ಪಾತಿನ ಮೇಲೆ ಒಬ್ಬ ಅಜ್ಜ ಪ್ರಜ್ಞಾಹೀನರಾಗಿ ಬಿದ್ದಿದ್ದರು. ತೀವ್ರ ಅನಾರೋಗ್ಯ, ಇನ್ನೂ ಉಸಿರಾಡುತ್ತಿದ್ದರು. ರಸ್ತೆಯಲ್ಲಿ ನೂರಾರು ಜನರು ಓಡಾಡುತ್ತಿದ್ದರೂ ಅಜ್ಜನಿಗೆ ಏನಾಗಿದೆ ಎಂದು ವಿಚಾರಿಸುವವರು ಒಬ್ಬರೂ ಇರಲಿಲ್ಲ. ಅದೇ ಸಮಯಕ್ಕೆ ಶ್ವೇತವಸ್ತ್ರಧಾರಿ ಯುವಕರೊಬ್ಬರು ಕಾರಿನಲ್ಲಿ ಹೋಗುತ್ತಿದ್ದರು. ಅವರ ಕಣ್ಣು ಅಜ್ಜನ ಮೇಲೆ ಬಿತ್ತು. ಅವರು ಕಾರನ್ನು ನಿಲ್ಲಿಸಿದರು. ಪ್ರಜ್ಞಾಹೀನರಾಗಿದ್ದ ಅಜ್ಜನನ್ನು ಸಂಗಡ ಇದ್ದವರ ಸಹಾಯದಿಂದ ಕಾರಿಗೆ ಹತ್ತಿಸಿಕೊಂಡು ಹತ್ತಿರದ ಆಸ್ಪತ್ರೆಗೆ ಹೋದರು. ಆಸ್ಪತ್ರೆಯವರನ್ನು ಕೊನೆಯುಸಿರು ಎಳೆಯುತ್ತಿರುವ ರೋಗಿಗೆ ಚಿಕಿತ್ಸೆ ಕೊಡಿ ಎಂದು ಕೇಳಿಕೊಂಡರು. ಆಸ್ಪತ್ರೆಯವರು ರೋಗಿಯ ಹೆಸರು ವಿಳಾಸವನ್ನು ಕೇಳಿದರು. ಆದರೆ ಇವರು ಅದ್ಯಾವುದೂ ಗೊತ್ತಿಲ್ಲ ಎಂದಾಗ ಆಸ್ಪತ್ರೆಯವರು ಹೆಸರು ವಿಳಾಸ ಇಲ್ಲದವರಿಗೆ ಚಿಕಿತ್ಸೆ ಕೊಡುವುದು ಹೇಗೆ? ಸಾಯುತ್ತಾ ಇರುವವರನ್ನು ಆಸ್ಪತ್ರೆಗೆ ಸೇರಿಸಿಕೊಂಡರೆ ಆಸ್ಪತ್ರೆಯಲ್ಲಿ ಸತ್ತವರ ಸಂಖ್ಯೆ ಹೆಚ್ಚಾಗುತ್ತದೆ, ಖರ್ಚು ವೆಚ್ಚಗಳನ್ನು ಯಾರು ಕೊಡುತ್ತಾರೆ ಎಂದೆಲ್ಲ ಹೇಳಿ ಆಸ್ಪತ್ರೆಗೆ ಸೇರಿಸಿಕೊಳ್ಳಲು ನಿರಾಕರಿಸಿ ಬಿಟ್ಟರು. ಇವರು ಪ್ರಜ್ಞಾಹೀನ ರೋಗಿಯೊಂದಿಗೆ ಮತ್ತೊಂದು ಆಸ್ಪತ್ರೆಗೆ ಧಾವಿಸಿದರು. ಅಲ್ಲಿಯೂ ಅದೇ ಕತೆ. ಹೀಗೆ ನಾಲ್ಕೈದು ಆಸ್ಪತ್ರೆಗಳಾಯಿತು. ಕೊನೆಗೆ ಯಾವುದೋ ಒಂದು ಸಣ್ಣ ಆಸ್ಪತ್ರೆಯಲ್ಲಿ ರೋಗಿಗೆ ಪ್ರವೇಶ ಸಿಕ್ಕಿತು, ಚಿಕಿತ್ಸೆಯೂ ಸಿಕ್ಕಿತು. ಆದರೆ ಮೂರು ದಿನಗಳ ನಂತರ ಅಜ್ಜ ಶಾಂತಿಯುತ ವಾತಾವರಣದಲ್ಲಿ ತೀರಿಕೊಂಡರು. ಅವರನ್ನು ಆಸ್ಪತ್ರೆಗೆ ಸೇರಿಸಿದ್ದ ಸಜ್ಜನರಿಗೆ ಅಜ್ಜ ಯಾರೆಂಬುದು ಗೊತ್ತಿರಲಿಲ್ಲ. ಆದರೆ ಅವರು ಶಾಂತಿಯಿಂದ ಪ್ರಾಣ ಬಿಡಲು ಸಹಾಯ ಮಾಡಿದ ಸಮಾಧಾನ ಸಜ್ಜನರಿಗಿತ್ತು. ಆದರೆ ಸಜ್ಜನರು ಮನಸ್ಸಿನಲ್ಲಿ ದೇವರ ದಯೆಯಿಂದ, ತಮ್ಮ ಗುರುಗಳ ಆಶೀರ್ವಾದದಿಂದ ಮುಂದೊಂದು ದಿನ ಯಾವ ರೋಗಿಗೂ ಚಿಕಿತ್ಸೆಯನ್ನು ನಿರಾಕರಿಸದಂತಹ ಆಸ್ಪತ್ರೆಯೊಂದನ್ನು ಕಟ್ಟಿಸಬೇಕು. ರೋಗಿಗಳು ಬಡವರಿರಬಹುದು, ಯಾರೇ ಇದ್ದರೂ ಅವರಿಗೆ ಪ್ರೀತಿ ಗೌರವಗಳಿಂದ ಚಿಕಿತ್ಸೆ ನೀಡಬೇಕು. ಅವರು ಕೇವಲ ರೋಗಿ ಸಂಖ್ಯೆ ಎಕ್ಸ್ ಎಕ್ಸ್ ಆಗಬಾರದು ಎಂಬ ದೃಢ ನಿರ್ಧಾರವನ್ನು ಕೈಗೊಂಡರು.
ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಜನವರಿ ಒಂಬತ್ತರಂದು ಅವರ ಕನಸು ನನಸಾಯಿತು. ಮದರ್ ತೆರೇಸಾ ಅವರ ಹಸ್ತದಿಂದ ಪುಣೆಯಲ್ಲಿ ಇನ್ಲಾಕ್ ಆ್ಯಂಡ್ ಬುದ್ರಾನಿ ಆಸ್ಪತ್ರೆ ಉದ್ಘಾಟನೆಯಾಯಿತು. ಆ ಸಜ್ಜನರ ಹೆಸರನ್ನು ನೀವು ಊಹಿಸಿರಬಹುದು. ಅವರು ದಾದಾ ವಾಸ್ವಾನಿಯವರು. ಆಸ್ಪತ್ರೆಯ ಘೋಷಣಾ ವಾಕ್ಯವೇನು ಗೊತ್ತೇ? ಪ್ರತಿಯೊಬ್ಬ ರೋಗಿಯೂ ಭಗವಂತನ ಅವತಾರ, ಅವನ ಸೇವೆ ಭಗವಂತನ ಸೇವೆ. ಇಂದು ಈ ಆಸ್ಪತ್ರೆ ನೂರಾರು ಹಾಸಿಗೆಗಳಿರುವ ದೊಡ್ಡ ಆಸ್ಪತ್ರೆಯಾಗಿ ಬೆಳೆದಿದೆ. ಸಾವಿರಾರು ರೋಗಿಗಳಿಗೆ ಚಿಕಿತ್ಸೆ ನೀಡುತ್ತಿದೆ. ದಾದಾ ವಾಸ್ವಾನಿಯವರಿಗೆ ಪ್ರಣಾಮಗಳು. ನಾವು ಕೂಡ ಇಂತಹ ದೃಶ್ಯಗಳನ್ನು ಕಂಡಿರಬಹುದು. ನಮ್ಮೂರಿನ ರಸ್ತೆಗಳಲ್ಲೂ ಇಂತಹ ಅಜ್ಜಂದಿರೋ ಅಜ್ಜಿಯರೋ ನರಳುತ್ತಾ ಬಿದ್ದಿರುವುದನ್ನು ಕಂಡಿರಬಹುದು. ಅಂತಹವರಿಗಾಗಿ ಆಸ್ಪತ್ರೆಯನ್ನು ಸ್ಥಾಪಿಸುವಷ್ಟು ಸಾಮರ್ಥ್ಯ ನಮಗೆ ಇಲ್ಲದೇ ಇದ್ದರೇನಂತೆ? ಸಾಧ್ಯವಾದಷ್ಟು ಸಹಾಯ ಮಾಡಬಹುದಲ್ಲವೇ? ಇಲ್ಲಿ ನಿಮ್ಮೊಂದಿಗೆ ಒಂದು ಕುತೂಹಲಕಾರಿ ವಿಷಯ ಹಂಚಿಕೊಳ್ಳಬೇಕು. ನಮ್ಮ ದೇಶದಲ್ಲಿ ಲಕ್ಷ ರೂಪಾಯಿಗಳಿಗೂ ಮೇಲ್ಪಟ್ಟು ವಾರ್ಷಿಕ ಆದಾಯ ಇರುವವರು ಹದಿನೆಂಟು ಕೋಟಿ ಜನರಿದ್ದಾರಂತೆ. ಅವರೆಲ್ಲ ತಮ್ಮ ಆದಾಯದ ಶೇಕಡ ಪಾಯಿಂಟ್ ಒಂದರಷ್ಟು ಹಣವನ್ನು, ಅಂದರೆ ಕೇವಲ ಒಂದು ನೂರು ರೂಪಾಯಿಗಳನ್ನು ವರ್ಷಕ್ಕೊಮ್ಮೆ ಕೊಡುವುದು ಕಷ್ಟವೇನಲ್ಲ. ಹಾಗೆ ಸಂಗ್ರಹಿಸಬಹುದಾದ ಹಣವು ಒಂದು ಸಾವಿರದ ಎಂಟು ನೂರು ಕೋಟಿ ರೂಪಾಯಿಗಳಾಗುತ್ತವೆ. ಒಂದು ಸಾಮಾನ್ಯ ಆಸ್ಪತ್ರೆ ಸ್ಥಾಪಿಸಲು ಒಂದು ಕೋಟಿ ರೂಪಾಯಿ ಬೇಕಾಗುವುದಾದರೆ ಪ್ರತಿ ವರ್ಷ ಒಂದು ಸಾವಿರದ ಎಂಟು ನೂರು ಆಸ್ಪತ್ರೆಗಳನ್ನು ಸ್ಥಾಪಿಸಬಹುದು. ಆದರೆ ಇದನ್ನು ಸಂಗ್ರಹಿಸುವವರು ಯಾರು? ಆಸ್ಪತ್ರೆಗಳನ್ನು ಸ್ಥಾಪಿಸುವವರು ಯಾರು? ಯೋಚನೆಗೆ ತಕ್ಕ ವಿಚಾರ ಅಲ್ಲವೇ? ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.